ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಾಯು ಮಾಲಿನ್ಯ ಸಿಕ್ಕಾಪಟ್ಟೆ ಹೆಚ್ಚಳವಾಗಿದೆ. ದೆಹಲಿಯ ಸುತ್ತ ಹೊಗೆಯ ಹೊದಿಕೆ ಕವಿದು ಬಿಟ್ಟಿದೆ. ಗ್ಯಾಸ್ ಚೇಂಬರ್ ಆಗಿ ಬದಲಾಗಿದೆಯಾ ರಾಷ್ಟ್ರ ರಾಜಧಾನಿ ದೆಹಲಿ? ಶಾಲಾ ಮಕ್ಕಳಿಗೂ ಕೂಡ ಮಾಲಿನ್ಯದ ಎಫೆಕ್ಟ್ ತಟ್ಟಿದೆ. ಆಗಸದಲ್ಲಿ ವಿಮಾನಗಳ ಹಾರಾಟಕ್ಕೂ ಕೂಡ ಸಾಕಷ್ಟು ತೊಡಕುಂಟಾಗಿದೆ. ವಿವಿಧ ಮಾದರಿಯ ವಾಹನಗಳ ಸಂಚಾರವನ್ನ ನಿಷೇಧ ಏನಾದ್ರೂ ಮಾಡ್ತಾರಾ ಮಾಲಿನ್ಯವನ್ನ ಕಡಿಮೆ ಮಾಡೋದಕ್ಕೆ? ಪ್ರತಿ ಸಾರಿ ಪ್ರತಿ ವರ್ಷ ಡಿಸೆಂಬರ್ ಬರೋ ಅಷ್ಟೊತ್ತಿಗೆ ಅದೆಷ್ಟರ ಮಟ್ಟಿಗೆ ದೆಹಲಿಯಲ್ಲಿ ಮಾಲಿನ್ಯ ಕವಿದಿರುತ್ತೆ ಅಂತಂದ್ರೆ ಇದೊಂದು ಬೃಹತ್ ಸಮಸ್ಯೆ ಆಗ್ಬಿಟ್ಟಿದೆ ರಾಷ್ಟ್ರ ರಾಜಧಾನಿಗೆ. BS3 petrol ವಾಹನಗಳಿಗೆ ನಿಷೇಧ ಏನಾದ್ರೂ ಹೇರ್ತಾರಾ ಕಾದು ನೋಡ್ಬೇಕಾಗಿದೆ. ಅದೇ ರೀತಿ BS4 diesel ವಾಹನಗಳಿಗೆ ನಿರ್ಬಂಧವನ್ನ ಏನಾದ್ರೂ ಹೇರ್ತಾರಾ ಕಾದು ನೋಡ್ಬೇಕಾಗಿದೆ. ಈ ಹಿಂದೆ ಕೂಡ ಒಂದಷ್ಟು ನಿಯಮಗಳನ್ನ ಮಾಡಿದ್ರು ಮಾಲಿನ್ಯ ಕಡಿಮೆ ಮಾಡೋದಕ್ಕೆ ಅಂತ ದೆಹಲಿ ಆಡಳಿತ ಸಾಕಷ್ಟು ಕ್ರಮಗಳನ್ನ ಕೈಗೊಂಡಿತ್ತು. ಆದ್ರೂ ಕೂಡ ಪರಿಣಾಮ ಅತ್ಯಂತ ಕಡಿಮೆ ಅಂತಾನೆ ಹೇಳ್ಬೇಕು. ಮತ್ತೆ Delhi is in total danger. Right, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೆಹಲಿಯಿಂದ ನಮ್ಮ ಸಹೋದ್ಯೋಗಿ ನಟೇಶ್ ಜಾಯಿನ್ ಆಗಿದ್ದಾರೆ. ನಟೇಶ್, ಮತ್ತೆ ದೆಹಲಿಯಲ್ಲಿ ವಾಯು ಮಾಲಿನ್ಯ ಯಾವೆಲ್ಲ ಕಾರಣಗಳಿಗೋಸ್ಕರ ಇಷ್ಟೊಂದು ವಾಯು ಮಾಲಿನ್ಯ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ, ಇದಕ್ಕೆ ಸರ್ಕಾರ ಏನೆಲ್ಲ ಕ್ರಮ ಕೈಗೊಳ್ಳಬಹುದು?
ಶ್ರೀಲಕ್ಷ್ಮಿ, ಖಂಡಿತ ಏನು ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ಇದೀಗ ವಾಯು ಮಾಲಿನ್ಯದ್ದೇ ಸುದ್ದಿಯಾಗಿರ್ತಕ್ಕಂಥದ್ದು. ಯಾಕಂದ್ರೆ ವಾಯು ಮಾಲಿನ್ಯದ ಏನು ಪರಿಣಾಮ ಯಾವ ರೀತಿ ಇದೆ ಅಂತಂದ್ರೆ ಯಾರೂ ಕೂಡ ದೆಹಲಿಯಲ್ಲಿ ಓಡಾಡದ ಮಟ್ಟಿಗೆ ಆಗಿರ್ತಕ್ಕಂಥದ್ದು. ಈಗಾಗಲೇ ಏನು AQ ಏನಿದೆ ಇದು 450ರ ಗಡಿಯನ್ನ ದಾಟಿದೆ. ಅಂದ್ರೆ ಇಲ್ಲಿ ನಾವು ಸ್ಪಷ್ಟವಾಗಿ ತಿಳಿಬೇಕಾಗಿರ್ತಕ್ಕಂಥದ್ದು ಏನು ಬಹಳ ಸ್ಪಷ್ಟವಾಗಿ ತಿಳಿಯಬೇಕಾಗಿರ್ತಕ್ಕಂಥದ್ದು ದೆಹಲಿಯ ಅಂದ್ರೆ ವಾಯು ಮಾಲಿನ್ಯದ ಗುಣಮಟ್ಟ ಹೇಗಿದೆ ಅಂತೇಳಿ. ಈಗೇನು ಸರ್ಕಾರ ಕೂಡ ಇದರ ಬಗ್ಗೆ ಸಂಪೂರ್ಣವಾಗಿ ಏನು ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಳ್ತಾ ಇದೆ. ಆದರೂ ಕೂಡ ವಾಯು ಮಾಲಿನ್ಯದಲ್ಲಿ ಸಾಕಷ್ಟು ವೈಪರೀತ್ಯತೆ ದೆಹಲಿಯ ಮಟ್ಟದಲ್ಲಿ ಉಂಟಾಗ್ತಾ ಇದೆ. ಈಗಾಗಲೇ ಏನು ಇಲ್ಲಿಯ ಜನರು ಕೂಡ ಇಲ್ಲಿ ವಾಸ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಎಲ್ಲರೂ ಕೂಡ ಏನು ಬೇರೆ ಭಾಗಕ್ಕೆ ತೆರಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಾನು ಏನು ರಾಷ್ಟ್ರಪತಿ ಭವನದ ಮುಂಭಾಗ, ಅಂದ್ರೆ ದೆಹಲಿಯ ಗೇಟ್, ರಾಷ್ಟ್ರಪತಿ ಭವನ ಹಾಗೆ ಈ ಎಲ್ಲಾ ಭಾಗಕ್ಕೂ ಸೇರಿದಂತಹ ಸೆಂಟರ್ ಜಾಗದಲ್ಲಿದ್ದೀನಿ. ನೀವು ನೋಡ್ಬೋದು ಎಲ್ಲಾ ಜಾಗಗಳಲ್ಲೂ ಕೂಡ ಸಂಪೂರ್ಣವಾಗಿ ಫಾಗ್ ಆವರಿಸಿದೆ. ಎಲ್ಲೂ ಕೂಡ ಏನು ಓಡಾಡಲಿಕ್ಕೆ ಆಗದಂತಹ ಪರಿಸ್ಥಿತಿ ಈಗ ದೆಹಲಿಯಲ್ಲಿ ಇರ್ತಕ್ಕಂಥದ್ದು. ಅಂದ್ರೆ ದೆಹಲಿಯ ಸಂಪೂರ್ಣವಾಗಿ ವಾಯು ಮಾಲಿನ್ಯದಿಂದ ಏನು ಅಡ್ಡ ಪರಿಣಾಮಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇದರ ಜೊತೆಗೆ ಸರ್ಕಾರದ ಕ್ರಮಗಳು ಕೂಡ ಸಾಕಷ್ಟು ಆಗ್ತಾ ಇದೆ. ಇಲ್ಲಿ ನೋಡ್ಬೋದು ನಾವು ರಾಷ್ಟ್ರಪತಿ ಭವನದ ಮುಂಭಾಗದಿಂದ ನಾನು ನಿಂತಿರ್ತಕ್ಕಂಥದ್ದು. ಇಲ್ಲಿ ಕೂಡ ಸಂಪೂರ್ಣವಾಗಿ ಏನು ಮಾಲಿನ್ಯ ಆಕ್ರಮಿಸಿಕೊಂಡಿರ್ತಕ್ಕಂಥದ್ದು. ಇದರ ಜೊತೆಗೆ ಏನು ಸರ್ಕಾರ ಕೂಡ ಸಾಕಷ್ಟು ಆದೇಶಗಳನ್ನ ಮಾಡ್ತಾ ಇದೆ. ಏನು ದೆಹಲಿಯ ಮಟ್ಟದಲ್ಲಿ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಂದು ಕೂಡ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೂಡ ಘೋಷಣೆ ಮಾಡಿದೆ. ಅಂದ್ರೆ ಇಲ್ಲಿ ಮಕ್ಕಳ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಈಗಾಗಲೇ ಆಸ್ಪತ್ರೆಗಳು ಕೂಡ, ಅಂದ್ರೆ ದೆಹಲಿಯ ಮಟ್ಟದಲ್ಲಿ ಆಸ್ಪತ್ರೆಗಳು ಕೂಡ ಬಹಳಷ್ಟು ಫಿಲ್ ಆಗ್ತಾ ಇದೆ.
Right right
ಎಲ್ಲೂ ಕೂಡ ರೋಗಿಗಳಿಗೆ ಅಂದ್ರೆ ಸಾಕಷ್ಟು ಜನ ಏನು ವಾಯು ಮಾಲಿನ್ಯದಿಂದ ಸಾಕಷ್ಟು ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ.
okay
ಇಲ್ಲೂ ಕೂಡ ಏನು ದೆಹಲಿಯ ಆಸ್ಪತ್ರೆಗಳಲ್ಲೂ ಕೂಡ ಸಾಕಷ್ಟು ಜನ ಅಡ್ಮಿಟ್ ಕೂಡ ಆಗ್ತಾ ಇರ್ತಕ್ಕಂಥದ್ದು.
okay
ಅಂದ್ರೆ ವಾಯು ಮಾಲಿನ್ಯದ ಪರಿಣಾಮ ಯಾವ ರೀತಿ ಇದೆ ಅಂತಂದ್ರೆ ಸಂಪೂರ್ಣವಾಗಿ ಜನರ ಆರೋಗ್ಯ, ದೆಹಲಿಯ ಜನರ ಆರೋಗ್ಯ ಹದಗೆಡ್ತಾ ಇದೆ.
okay
ಹೀಗಾಗಿ ಇಲ್ಲಿನ ಜನರು ಕೂಡ ದೆಹಲಿಯನ್ನ ಬಿಟ್ಟು ಹೊರಗಡೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಶ್ರೀಲಕ್ಷ್ಮಿ.
thank you Natesh ಡೀಟೇಲ್ಸ್ಗಾಗಿ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಾಯು ಮಾಲಿನ್ಯ ಸಿಕ್ಕಾಪಟ್ಟೆ ಹೆಚ್ಚಳವಾಗಿದೆ. ದೆಹಲಿಯ ಸುತ್ತ ಹೊಗೆಯ ಹೊದಿಕೆ ಕವಿದು ಬಿಟ್ಟಿದೆ. ಗ್ಯಾಸ್ ಚೇಂಬರ್ ಆಗಿ ಬದಲಾಗಿದೆಯಾ ರಾಷ್ಟ್ರ ರಾಜಧಾನಿ ದೆಹಲಿ? ಶಾಲಾ ಮಕ್ಕಳಿಗೂ ಕೂಡ ಮಾಲಿನ್ಯದ ಎಫೆಕ್ಟ್ ತಟ್ಟಿದೆ. ಆಗಸದಲ್ಲಿ ವಿಮಾನಗಳ ಹಾರಾಟಕ್ಕೂ ಕೂಡ ಸಾಕಷ್ಟು ತೊಡಕುಂಟಾಗಿದೆ. ವಿವಿಧ ಮಾದರಿಯ ವಾಹನಗಳ ಸಂಚಾರವನ್ನ ನಿಷೇಧ ಏನಾದ್ರೂ ಮಾಡ್ತಾರಾ ಮಾಲಿನ್ಯವನ್ನ ಕಡಿಮೆ ಮಾಡೋದಕ್ಕೆ? ಪ್ರತಿ ಸಾರಿ ಪ್ರತಿ ವರ್ಷ ಡಿಸೆಂಬರ್ ಬರೋ ಅಷ್ಟೊತ್ತಿಗೆ ಅದೆಷ್ಟರ ಮಟ್ಟಿಗೆ ದೆಹಲಿಯಲ್ಲಿ ಮಾಲಿನ್ಯ ಕವಿದಿರುತ್ತೆ ಅಂತಂದ್ರೆ ಇದೊಂದು ಬೃಹತ್ ಸಮಸ್ಯೆ ಆಗ್ಬಿಟ್ಟಿದೆ ರಾಷ್ಟ್ರ ರಾಜಧಾನಿಗೆ. BS3 petrol ವಾಹನಗಳಿಗೆ ನಿಷೇಧ ಏನಾದ್ರೂ ಹೇರ್ತಾರ ಕಾದು ನೋಡ್ಬೇಕಾಗಿದೆ. ಅದೇ ರೀತಿ BS4 diesel ವಾಹನಗಳಿಗೆ ನಿರ್ಬಂಧವನ್ನ ಏನಾದ್ರೂ ಹೇರ್ತಾರ ಕಾದು ನೋಡ್ಬೇಕಾಗಿದೆ. ಈ ಹಿಂದೆ ಕೂಡ ಒಂದಷ್ಟು ನಿಯಮಗಳನ್ನ ಮಾಡಿದ್ರು ಮಾಲಿನ್ಯ ಕಡಿಮೆ ಮಾಡೋದಕ್ಕೆ ಅಂತ ದೆಹಲಿ ಆಡಳಿತ ಸಾಕಷ್ಟು ಕ್ರಮಗಳನ್ನ ಕೈಗೊಂಡಿತ್ತು. ಆದ್ರೂ ಕೂಡ ಪರಿಣಾಮ ಅತ್ಯಂತ ಕಡಿಮೆ ಅಂತಾನೆ ಹೇಳ್ಬೇಕು. ಮತ್ತೆ Delhi is in total danger. Right, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೆಹಲಿಯಿಂದ ನಮ್ಮ ಸಹೋದ್ಯೋಗಿ ನಟೇಶ್ ಜಾಯಿನ್ ಆಗಿದ್ದಾರೆ. ನಟೇಶ್, ಮತ್ತೆ ದೆಹಲಿಯಲ್ಲಿ ವಾಯು ಮಾಲಿನ್ಯ ಯಾವೆಲ್ಲ ಕಾರಣಗಳಿಗೋಸ್ಕರ ಇಷ್ಟೊಂದು ವಾಯು ಮಾಲಿನ್ಯ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸರ್ಕಾರ ಏನೆಲ್ಲ ಕ್ರಮ ಕೈಗೊಳ್ಳಬಹುದು?
ಶ್ರೀಲಕ್ಷ್ಮಿ, ಖಂಡಿತ ಏನು ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ಇದೀಗ ವಾಯು ಮಾಲಿನ್ಯದ್ದೇ ಸುದ್ದಿಯಾಗಿರ್ತಕ್ಕಂಥದ್ದು. ಯಾಕಂದ್ರೆ ವಾಯು ಮಾಲಿನ್ಯದ ಏನು ಪರಿಣಾಮ ಯಾವ ರೀತಿ ಇದೆ ಅಂತಂದ್ರೆ ಯಾರೂ ಕೂಡ ದೆಹಲಿಯಲ್ಲಿ ಓಡಾಡದ ಮಟ್ಟಿಗೆ ಆಗಿರ್ತಕ್ಕಂಥದ್ದು. ಈಗಾಗಲೇ ಏನು AQ ಏನಿದೆ ಇದು 450ರ ಗಡಿಯನ್ನ ದಾಟಿದೆ. ಅಂದ್ರೆ ಇಲ್ಲಿ ನಾವು ಸ್ಪಷ್ಟವಾಗಿ ತಿಳಿಬೇಕಾಗಿರ್ತಕ್ಕಂಥದ್ದು, ಏನು ಬಹಳ ಸ್ಪಷ್ಟವಾಗಿ ತಿಳಿಯಬೇಕಾಗಿರ್ತಕ್ಕಂಥದ್ದು ದೆಹಲಿಯ ಅಂದ್ರೆ ವಾಯು ಮಾಲಿನ್ಯದ ಗುಣಮಟ್ಟ ಹೇಗಿದೆ ಅಂತೇಳಿ. ಈಗೇನು ಸರ್ಕಾರ ಕೂಡ ಇದರ ಬಗ್ಗೆ ಸಂಪೂರ್ಣವಾಗಿ ಏನು ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಳ್ತಾ ಇದೆ. ಆದರೂ ಕೂಡ ವಾಯು ಮಾಲಿನ್ಯದಲ್ಲಿ ಸಾಕಷ್ಟು ವೈಪರೀತ್ಯತೆ ದೆಹಲಿಯ ಮಟ್ಟದಲ್ಲಿ ಉಂಟಾಗ್ತಾ ಇದೆ. ಈಗಾಗಲೇ ಏನು ಇಲ್ಲಿಯ ಜನರು ಕೂಡ ಇಲ್ಲಿ ವಾಸ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಎಲ್ಲರೂ ಕೂಡ ಏನು ಬೇರೆ ಭಾಗಕ್ಕೆ ತೆರಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಾನು ಏನು ರಾಷ್ಟ್ರಪತಿ ಭವನದ ಮುಂಭಾಗ, ಅಂದ್ರೆ ದೆಹಲಿಯ ಗೇಟ್, ರಾಷ್ಟ್ರಪತಿ ಭವನ ಹಾಗೆ ಈ ಎಲ್ಲಾ ಭಾಗಕ್ಕೂ ಸೇರಿದಂತಹ ಸೆಂಟರ್ ಜಾಗದಲ್ಲಿದ್ದೀನಿ. ನೀವು ನೋಡ್ಬೋದು ಎಲ್ಲಾ ಜಾಗಗಳಲ್ಲೂ ಕೂಡ ಸಂಪೂರ್ಣವಾಗಿ ಫಾಗ್ ಆವರಿಸಿದೆ. ಎಲ್ಲೂ ಕೂಡ ಏನು ಓಡಾಡ್ಲಿಕ್ಕೆ ಆಗದಂತಹ ಪರಿಸ್ಥಿತಿ ಈಗ ದೆಹಲಿಯಲ್ಲಿ ಇರ್ತಕ್ಕಂಥದ್ದು. ಅಂದ್ರೆ ದೆಹಲಿಯ ಸಂಪೂರ್ಣವಾಗಿ ವಾಯು ಮಾಲಿನ್ಯದಿಂದ ಏನು ಅಡ್ಡ ಪರಿಣಾಮಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇದರ ಜೊತೆಗೆ ಸರ್ಕಾರದ ಕ್ರಮಗಳು ಕೂಡ ಸಾಕಷ್ಟು ಆಗ್ತಾ ಇದೆ. ಇಲ್ಲಿ ನೋಡ್ಬೋದು ನಾವು ರಾಷ್ಟ್ರಪತಿ ಭವನದ ಮುಂಭಾಗದಿಂದ ನಾನು ನಿಂತಿರ್ತಕ್ಕಂಥದ್ದು. ಇಲ್ಲಿ ಕೂಡ ಸಂಪೂರ್ಣವಾಗಿ ಏನು ಮಾಲಿನ್ಯ ಆಕ್ರಮಿಸಿಕೊಂಡಿರ್ತಕ್ಕಂಥದ್ದು. ಇದರ ಜೊತೆಗೆ ಏನು ಸರ್ಕಾರ ಕೂಡ ಸಾಕಷ್ಟು ಆದೇಶಗಳನ್ನ ಮಾಡ್ತಾ ಇದೆ. ಏನು ದೆಹಲಿಯ ಮಟ್ಟದಲ್ಲಿ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಂದು ಕೂಡ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೂಡ ಘೋಷಣೆ ಮಾಡಿದೆ. ಅಂದ್ರೆ ಇಲ್ಲಿ ಮಕ್ಕಳ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಈಗಾಗಲೇ ಆಸ್ಪತ್ರೆಗಳು ಕೂಡ, ಅಂದ್ರೆ ದೆಹಲಿಯ ಮಟ್ಟದಲ್ಲಿ ಆಸ್ಪತ್ರೆಗಳು ಕೂಡ ಬಹಳಷ್ಟು ಫಿಲ್ ಆಗ್ತಾ ಇದೆ.
Right right
ಎಲ್ಲೂ ಕೂಡ ರೋಗಿಗಳಿಗೆ ಅಂದ್ರೆ ಸಾಕಷ್ಟು ಜನ ಏನು ವಾಯು ಮಾಲಿನ್ಯದಿಂದ ಸಾಕಷ್ಟು ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ.
okay
ಇಲ್ಲೂ ಕೂಡ ಏನು ದೆಹಲಿಯ ಆಸ್ಪತ್ರೆಗಳಲ್ಲೂ ಕೂಡ ಸಾಕಷ್ಟು ಜನ ಅಡ್ಮಿಟ್ ಕೂಡ ಆಗ್ತಾ ಇರ್ತಕ್ಕಂಥದ್ದು.
okay
ಅಂದ್ರೆ ವಾಯು ಮಾಲಿನ್ಯದ ಪರಿಣಾಮ ಯಾವ ರೀತಿ ಇದೆ ಅಂತಂದ್ರೆ ಸಂಪೂರ್ಣವಾಗಿ ಜನರ ಆರೋಗ್ಯ, ದೆಹಲಿಯ ಜನರ ಆರೋಗ್ಯ ಹದಗೆಡ್ತಾ ಇದೆ.
okay
ಹೀಗಾಗಿ ಇಲ್ಲಿನ ಜನರು ಕೂಡ ದೆಹಲಿಯನ್ನ ಬಿಟ್ಟು ಹೊರಗಡೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಶ್ರೀಲಕ್ಷ್ಮಿ.
Thank you Natesh ಡೀಟೇಲ್ಸ್ಗಾಗಿ.